ಕಣ ಲೇ ಸುಳ್ಳು ಬಾ. ಏನ್ ಗೊತ್ತಾ, ನೀನ್ ಹಂಗ ಏನೋ ಆ ಮಕ್ಕಳು ಅನಾಥರಾಗ್ಬಾರ್ದು ಅಂತ ಸುಮ್ನಿದ್ರೆ ಗೊತ್ತಾ ನಿನ್ಗೆ? ನಿನ್ನ ಮಗಳು ಎಷ್ಟು ಸರಿ ಬಸ್ರಾಗದವಳು ಗೊತ್ತೇನ ಲೇ? ನಿನ್ನ ಮಗಳಿಗೆ ಎಷ್ಟು ಜನ ಡಾಪರ್ ಕೆಲಸ ಮಾಡೋರು ಗೊತ್ತೇನ ಲೇ? ನೀನ್ ಒಬ್ಬ ಗಂಡ್ಸು, ಅವಳನ್ನ ಹಾಕೊಂಡ್ ಟಿಕ್ ಟಾಕ್ ಮಾಡ್ಕೊಂಡ್ ನೀನ್ ನಿನ್ನ ಮಗಳು ತುರ್ಕ ಆ ನೀನ್ ಹೆಂಡ್ರನೇ ಬಿಡಿಲ್ಲ ನನ್ನ ಎದುರಾಕೊಂಡಿದ್ದಕ್ಕೆ. ನೀ ನಿನ್ ಜೀವನ ಇವತ್ತು ಅಲ್ಲಕೋಲಲಾಗಿದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ತಿರ್ಗಾ ನನ್ನ ಎದುರಾಕಂತ ಇದ್ಯಾ? ರೆಕಾರ್ಡ್ ನನ್ನ ತುಣ್ಣೆ. ನಿನ್ನ ಕತ್ತೆ ನನ್ ನಿನ್ನ ಭವಿಷ್ಯ ನನ್ನ ಕೈಲಿ ಇರೋದ್ಲೇ ಸುಳ್ಳ. ಅವಳ ಮಗಳಂತೆ ಆ ಡಬ್ ಕೇಳ್ಕೊಂಡು ನೀನ್ ನಮ್ಮನ್ನ ಅವಳೇ ನನ್ ಆಗಿಲ್ಲ, ಆ ಕುಟುಂಬನೇ ಆಗಿಲ್ಲ. ನೀನ್ ಜಿಲ್ಲೆಯಲ್ಲಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ನನ್ ಕಲ್ ಕಲ್ಸೋಕೆ ತಾಕತ್ತಿಲ್ಲ ಮಗನ ಕೈಯಲ್ಲೂ. ನೀನ್ ಕಳ್ಳ, ನೀ ಏನ್ ಕೇಳ್ತೀಯ ನಿಮ್ಮ ಅಮ್ಮನ್ ಲೇ? ನೀನು ಎಷ್ಟೇ ಅವಮಾನ ಮಾಡಿದ್ರು ಕೂಡ ಎಲ್ಲೇ ಯಾರ ಮುಂದೆ ಸಾಧ್ಯ ಇಲ್ಲ. ನನ್ನ ಇಮೇಜು ಕಮ್ಮಿ ಆಗಲ್ಲ. ಆದ್ರೆ ನಿನಗೆ ನಿನ್ ಹೆಂಡ್ರು ನನಗೆ ಒಪ್ಸ್ಬಿಟ್ಟೆ, ನಿನ್ನ ಮಗಳನ್ನ ಒಪ್ಸ್ಬಿಟ್ಟೆ. ಎರಡ್ ಸರಿ ಪ್ರೆಗ್ನೆಂಟ್ ಆಗ್ಬಿಟ್ಲ ಅವಳು. ಹೆಂಗ ನಿನ್ನೊಂದು ಬದುಕಿನ ನೀನ್.
ಆದ್ರೆ ನಮ್ಮನ್ ಕೇಳ್ತೀಯ ಇವಾಗ ನೀನ್ ಅಲ್ಲಿಗ್ ಬಾ ಇಲ್ಲಿಗ್ ಬಾ ಅಂತ. ಆದ್ರೂ ನಾನು ಇವಾಗ ಹೇಳ್ತೀನಿ, ನಿಮ್ಮ ಅಪ್ಪನ್ ನೀನ್ ಕರೆಕ್ಟ್ ಆಗಿ ಹುಟ್ಟಿದ್ರೆ, ಶಾಂತಮ್ಮನ್ ಕರೆಕ್ಟ್ ಆಗಿ ಹುಟ್ಟಿದ್ರೆ, ನರ್ಸಾಪುರಕ್ ಬಂದ್ ನನ್ಗೆ ಒಂದೇ ಒಂದು ಮೆಸೇಜ್, ಆಯ್ ಅರುಣ್ ಅಂತ ಒಂದೇ ಒಂದು ಮೆಸೇಜ್ ಹಾಕೋ.
ಹಾ ಬಾ. ಇಲ್ಲ ಬಾ, ನನಗೆ ಫೋನ್ ಮಾಡಿ ಕೇಳ ಅವನಿಗೆ, ನನಗೆ ಫೋನ್ ಮಾಡಿ ಕೇಳ.
ನಿನ್ನ ಗಾನ ನಿಮ್ಮ ಅಮ್ಮನ್ ಕೆಳಗಡೆ ಕೇಳ್ದಿಲ್ಲ ಅಂದ್ರೆ ನಾನು ಅವಾಗ ನಮ್ಮ ಅಪ್ಪನ್ ಕಾಲ ಹುಟ್ಟಿರೋದು ನಿನಗ್ ಹುಟ್ಟದಂಗ್ ಲೆಕ್ಕ. ನೀನ್ ನರ್ಸಾಪುರಕ್ ಬಂದ್ ಫೋನ್ ಮಾಡ, ನಾನೇನ ನೀನ್ ಏನ ಫೇಸ್ ಮಾಡಿಲ್ಲ ಅಂದ್ರೆ ನಿಮ್ಮ ಅಪ್ಪನ್ ಕುಟ್ದಂಗ್ ಲೆಕ್ಕ.
ಹಾ.